Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದು ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತು ಬ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ. ಇವತ್ತಿನ ಬ್ಲಾಗ್ ಒಳಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡೋದು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ಸಂಡೇ ಅದ ರೀ. ಬೆಳಗ್ಗೆ ಒಂದು ವ್ಲಾಗ್ ಮಾಡಿ ಎಂಡ್ ಮಾಡೀನಿ ರೀ ಫ್ರೆಂಡ್ಸ್. ಇವಾಗ ಮತ್ತೆ ನೈಟ್ ಅದ ರೀ, ಸಂಡೇ ನೈಟ್ ರೀ. ವ್ಲಾಗ್ನ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಯಾಕಂದ್ರೆ ಪೂರ್ತಿ ಹಾಕದ್ನಲ್ರಿ, ಭಾಳ ಲೆಂತಿ ಆಗಿಬಿಡ್ತದೆ ರೀ ವಿಡಿಯೋ. ಹಂಗಾಗಿ ಅದು ಬೆಳಗ್ಗೆನೇ ಎಂಡ್ ಮಾಡೀನಿ ರೀ. ಇವಾಗ ನೈಟ್ ಸ್ಟಾರ್ಟ್ ಮಾಡತ್ತೀನಿ ರೀ. ಇವಾಗ ನೋಡ್ರಿ, ಬಾಂಡೆ ಏರ್ಸಕತ್ತೀನಿ. ಮುಂಜಾನೆ ಮತ್ತು ಆಗ ಹೊತ್ತು ಮುಳುಗಿ ತಿಕ್ಕಿ ಬಾಂಡೆ ಇದ್ದು ರೀ. ಈಗ ಏರ್ಸಕತ್ತೀನಿ ರೀ ಫ್ರೆಂಡ್ಸ. ಅಡುಗೆ ಮಾಡ್ಬೇಕ್ರಿ ನಾ. ಏನು ಮಾಡ್ಬೇಕಂತ ನಾ ಡಿಸೈಡ್ ಆಗಿಲ್ಲ ರೀ. ಯಜಮಾನ್ರಿ ಫೋನ್ ಹಚ್ಚಿನಿ, ನೋಡಂತು ಏನರ ಮಾಡಾಕತ್ತಿ ಅಂತೇಳಿ ಅಂದಾರಿ. ಏನು ಮಾಡ್ಬೇಕು ಅಂತ ಇನ್ನೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ವಿಚಾರ ಮಾಡ್ಬೇಕ್ರಿ ನಾ ಅಡುಗೆ ಏನು ಮಾಡ್ಬೇಕನ್ನೋದೇ ಬರೀ ಟೆನ್ಷನ್ ನೋಡ್ರಿ. ಈ ಕಡೆ ಹಾಲು ಕಾಸಕತ್ತೀನಿ ರೀ. ಇದೊಂದಿಷ್ಟು ಬಾಂಡೆ, ಇದೊಂದಿಷ್ಟು ಬಾಂಡೆ ಏರ್ಸ್ಬೇಕು ಫ್ರೆಂಡ್ಸ. ತಿಕ್ಕಿ ಹಂಗೆ ಇಟ್ಟೇನಿ ರೀ, ಅಷ್ಟು ಹಾಲು ಕಾಸಕತ್ತೀನಿ. ಇವಾಗ ಏರಿಸ್ತೀನಿ ಇಷ್ಟು. ತಿಕ್ಕದ ಇರಲ್ಲ ರೀ, ಏರ್ಸಕ್ಕೆ ಬ್ಯಾಸರ ರೀ. ತಿಕ್ಲಿಕ್ಕೇನು ಬ್ಯಾಸರ ಬರಲ್ಲ, ಒಂದು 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 ಜೋಡಿಸಿಡ್ಲಿಕ್ಕೆ ಬ್ಯಾಸರ ಬರ್ತದೆ ರೀ. ಹೌದಿಲ್ರಿ ಫ್ರೆಂಡ್ಸ್? ಕರೆ ಇದ್ರೆ ಕರೆ ಕಮೆಂಟ್ ಹಾಕ್ರಿ. ನನಗೆ ಬ್ಯಾಸರ ಬರ್ತದೆ ನೋಡ್ರಿ. ಫ್ರೆಂಡ್ಸ್, ಕೊನೆಗೂ ಡಿಸೈಡ್ ಮಾಡಿದ್ರಿ. ಅದು ನಮ್ಮ ಸಲಿಂದಲ್ರಿ, ಪಾರ್ಗಳ ಸಲಿಂದ್ರಿ. ಈಗ ಸದ್ಯಕ್ಕೆ ನಾನು ಅಡುಗೆ ಮಾಡೋದು ಏನಂತೇಳಿ ನಮ್ಮ ದಿನ ಆಮೇಲೆ ಇರ್ತದೆ, ಏನು ಮಾಡ್ಬೇಕೇನೋ ಗೊತ್ತಿಲ್ಲ ರೀ. ಹುಡುಗರು ಮಕ್ಕಳು ಹೊಸ ಆಗ್ಯದಂದ್ರೆ ಅವ್ರು ಬರ್ಬರಿ ಅಡ್ರಾಟಿಗೆ ಊಟ ಬೇಕು. 7 ಟೈಮ್ ಯಜಮಾನ್ ಬರ್ಲಿಕ್ಕೆ ಲೇಟ್ ಆಗ್ತದೆ ರೀ. ಹಾಗಾಗಿ ಒಂದು ಸ್ವಲ್ಪ ಟಮಾಟಿ ಹುಳಿ ನೋಡ್ರಿ, ಟಮಾಟಿ ಪಲ್ಯ ಮತ್ತು ನಾಲ್ಕು ಚಪಾತಿ ಮಾಡ್ಬೇಕಲ್ಲತ್ತೀನಿ ಅವ್ರು ಉಳ್ಳಕರಿಗೆ. ನಮಗೇನೆ ಏನು ಡಿಸೈಡ್, ಅವ್ರು ಬಂದ್ಬೇಕು ಡಿಸೈಡ್ ಆಗ್ತದೆ ರೀ. ಟಮಾಟಿ ನೋಡ್ರಿ. ಹಾಂ, ಮತ್ತು ನಮ್ಮ ಜೊತೆ ಉಣ್ಣತ್ತೀರಿ ಸದ್ಯಕ್ಕೆ ಉಣ್ರಿ. ಇದು ಟಮಾಟಿ ಬಂಗಾರ ಆದಂಗೆ ಆಗ್ಯದ ನೋಡ್ರಿ ಫ್ರೆಂಡ್ಸ್. ನಂಗಂತೂ ಟಮಾಟಿ ಪಲ್ಯ ಭಾಳ ಇಷ್ಟ ರೀ. ಜಾಸ್ತಿ ಮಾಡಲ್ಲ ರೀ, ಯಾಕಂದ್ರೆ 100 ರೂಪಾಯಿ ಕಿಲೋ ಆಗ್ಯಾರ ಟಮಾಟಿ. ಕೊತ್ತಂಬರಿ ಅಂತೂ 50 ರೂಪಾಯಿ ಪೇಂಡಿ ರೀ. ಹಂಗೆ ಏನು ಅದನೋ ಏನಿಲ್ಲ, ಇದ್ದಿದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ ರೀ ಸದ್ಯಕ್ಕೆ. ಅದು ಟಮಾಟೆ ಪಲ್ಯ ಹೆಂಗತ್ತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ರೆಸಿಪಿ. ನೋಡಿರಿ ಫ್ರೆಂಡ್ಸ, ಇವಾಗ ಪಾಣೆ ಹೊಡ್ಲಿಕ್ಕೆ ಇಡ್ತೀನಿ ರೀ. ಈಗ ಏನೇನು ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ಟಮಾಟೆ ಪಲ್ಯ ಮಾಡ್ಲಕ್ಕೆ ಎಣ್ಣೆ ಹಾಕೊಳಕತ್ತೀನಿ ರೀ. ಇದು ಬೊಗಣಿ ಏನು ಇಟ್ಟು ಕರಗದ ಅಂತ ಅನ್ಕೋಬೇಡ್ರಿ. ಇವೆಲ್ಲ ಒಲಿ ಮ್ಯಾಗಿಂದ ಬೊಗಣಿಗಳವ ರೀ. ಅದಕ್ಕೆ ಜಾಸ್ತಿ ಇದ್ರೊಳಗೆ ಅಡುಗೆ ಮಾಡ್ತೀನಿ ರೀ ನಾನು. ಒಲಿ ಮ್ಯಾಗಿಂದ ರೀ, ಅದಕ್ಕೆ ಅಟ್ ಕರಗವ ರೀ. ಅವಾಗಿಂದ ಪೈಲದವ ರೀ ಇವು. ಕಡಿಪತ್ತು ಜೀರೆ ಮೂರೆ ಹಾಕ್ಲಕತ್ತೀನಿ ರೀ. ಆಮೇಲೆ ಕಡಿಪತ್ತ ಹಾಕ್ಲತ್ತೀನಿ ರೀ. ಜೀರೆ ಮೂರೆ ಒಂದು ಸ್ವಲ್ಪ ಅರಿಶಿಣದ ಮಿಕ್ಸ್ ಆಗಿತ್ತು, ಹಂಗಾಗಿ ಹಂಗೆ ಕಾಣಿಸ್ಕತ್ತಾವ ರೀ. ಬೆಳ್ಳುಳ್ಳಿ ಹಾಕ್ಲತ್ತೀನಿ ನೋಡ್ರಿ, ಕೆಂಪಗೆ ಹುರ್ಕೊಳಕತ್ತೀನಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಅವಡ ಸೋಡನೆ ಕುಟ್ಕೋತೀನಿ ರೀ ಯಾವಾಗೂ, ಯಾಕಂದ್ರೆ ನಂಗೆ ಬಾಯಾಗ ಬರ್ಬೇಕು ರೀ, ಭಾಳ ಚಂದ ಆಗ್ತಾವೆ. ಅದಕ್ಕಾಗಿನೇ ಅವಡ ಸೋಡ ಬೆಳ್ಳುಳ್ಳಿ ಕುಟ್ಟು ಬೆಳ್ಳುಳ್ಳಿ ಹಾಕ್ಲತ್ತೀನಿ. ಇವಾಗ ಒಂಥರ ಫ್ರೈ ಆಗಿನ ಟಮಾಟಿ ಹಾಕ್ಲತ್ತೀನಿ ರೀ. ಚೆಂದಾಗಿ ಟಮಾಟಿನ ಫ್ರೈ ಮಾಡ್ಕೋಬೇಕು ರೀ. ಮ್ಯಾಗ ಒಂದು ಸ್ವಲ್ಪ ಈಗ ಉಪ್ಪು ಹಾಕೋತೀನಿ ರೀ ಫ್ರೆಂಡ್ಸ. ಉಪ್ಪು ಹಾಕೊಂಡ್ರೆ ಜಲ್ದಿ ಫ್ರೈ ಆಗ್ತದಲ್ಲ ರೀ. ಅದಕ್ಕೆ ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ಉಪ್ಪು ಹಾಕೊಂಡು ಚಂದ ಕೆಂಪಗೆ ಫ್ರೈ ಮಾಡ್ದೇವಲ್ಲ ರೀ, ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ. ಜಾಸ್ತಿ ಏನೋ ಮಸಾಲೆ ಅವು ಇವು ಹಾಕಲ್ಲ ನೋಡಿರಿ ಫ್ರೆಂಡ್ಸ. ಇದ್ದಿದ್ರೊಳಗೆ ಸಿಂಪಲ್ಲಾಗಿ. ಮಸಾಲೆ ತಿನ್ನಬಾರ್ದು ರೀ ಜಾಸ್ತಿಗಳು, ಗರಂ ಮಸಾಲೆ ಅವು ಇವು. ಮತ್ತು ಅದು ಅರ್ಶಿಣ ಹಾಕಿದ್ರಿ, ಪುಡಿ ಖಾರ ಹಾಕಿದ್ರಿ, ಮತ್ತು ಮಸಾಲೆ ಖಾರ ಅಂತಾರೆ ಈ ಕಡೆ. ಈ ಕಡೆ ಖಾರ ಉಪ್ಪು ಅಂತೀವಿ ರೀ, ಆ ಕಡೆ ಕರ್ನಾಟಕ ಕಡೆ ಮಸಾಲೆ ಖಾರ ಅಂತಾರೆ. ಅದು ಮಸಾಲೆ ಖಾರ, ಅರಿಶಿಣ ಇಷ್ಟೇ ನೋಡಿರಿ ಸಿಂಪಲ್ಲಾಗಿ. ಇವಾಗ ಚೆಂದಾಗಿ ಹುರ್ಕೊತೀನಿ ರೀ. ಅದಾದ್ಮ್ಯಾಗ ಶೇಂಗಾ ದಿಂಡಿ ಹಾಕೋತೀನಿ ರೀ. ಬೇಕಿದ್ರೆ ಅಟ್ಟೆ ಬಿಡ್ಬೋದು. ಮತ್ತು ನಾನು ಜಾಸ್ತಿ ನೀರು ಹಾಕ್ಲಕತ್ತೀನಿ ರೀ, ಯಾಕಂದ್ರೆ ಹುಡುಗರು ಅಲ್ರಿ, ಮೂರು ಮಂದಿ ಉಣ್ಬೇಕಾದ್ರೆ ನಾವು ಒಂದು ಸ್ವಲ್ಪ ಉಣ್ತೀವಲ್ಲ ರೀ, ಹಂಗಾಗಿ ನೀರು ಹಾಕಿ ನೋಡಿರಿ ಫ್ರೆಂಡ್ಸ. ರೆಡಿ ಆಯ್ತು ನೋಡಿರಿ ಟಮಾಟೆ ಪಲ್ಯ. ಹೆಂಗೈತ್ರಿ ಪಲ್ಯ? ಹೆಂಗೆ ಟಮಾಟೆ ಪಲ್ಯ? ಸೂಪರ್ ಆಗ್ಯದಲ್ಲ?
ಮಾಡ್ಕೊಂಡು ತಿನ್ನೋರಿ.
ಹಾಂ, ನೀವು ಮಾಡ್ಕೊಂಡು ತಿನ್ನೋತ್ ನೋಡ್ರಿ ನನ್ನ ಮಗ ಹೇಳತ್ತಾನ. ಸೊ ಸೂಪರ್ ಆಗ್ಯದ್ರಿ. ನಾಲ್ಕಂದ್ರೆ ನಾಲ್ಕು ಚಪಾತಿನೇ ಮಾಡೀನಿ ರೀ ಫ್ರೆಂಡ್ಸ್. ಅವ್ರು ಪುರ್ತಕ ಅವ್ರು ಊಟ ಮಾಡ್ಲಕತ್ತಾರೆ, ನಮಗೇನೋ ಅಡುಗೆ ಮಾಡಬೇಕು. ನಾಲ್ಕೇ ಚಪಾತಿ ಮಾಡಿ ಉಳ್ಲಕತ್ತಾರೆ ಈಗ. ಬರಿಗದಿಲ್ಲ ವಿಜ್ಜು? ಸೂಪರ್ ಟಮಾಟಿ ಪಲ್ಯ ಚಪಾತಿ ಸೂಪರ್. ನೋಡ್ರಿ ಉಣ್ರಿ, ಹೊಡೆತಮ್ಮ ಉಣ್ರಿ. ಫ್ರೆಂಡ್ಸ, ಯಜಮಾನ್ರು ಬಂದ್ರು ನೋಡ್ರಿ, ಮೊಸರಿನ ಪ್ಯಾಕೆಟ್ ತಂದಾರಿ ಮತ್ತು ಹಾಲಿನ ಪ್ಯಾಕೆಟು. ಆರೋಗ್ಯ ರೀ. 10 ಹಾಲಿನ ಪ್ಯಾಕೆಟ ಮತ್ತು ನಾಲ್ಕು ಮೊಸರಿನ ಪ್ಯಾಕೆಟ್ ಅವನು ಮಾರ್ತೀವಿ ರೀ. ಇದು ದುಕಾನ್ ಸಾಮಾನಿಗೆ ತಂದಾರಿ, ಕುರ್ಕುರಿ ಅದು ಇದು. ಮತ್ತು ಇದು ಮನೆ ನೋಡ್ರಿ, ಎಣ್ಣೆ ತೊಗೊಂಬಂದಾರಿ ಒಂದು ಜಗಲಿಗೆ, ಒಂದು ನಮಗೆ ಉಳ್ಳಕ್ಕೆ ರೀ, ಒಂದು ದೇವ್ರಿಗೆ, ಒಂದು ನಮ್ಗೆ ಉಳ್ಳಕ್ಕೆ ಒಂದು ಕೊಬ್ಬರಿ ಎಣ್ಣೆ ಪ್ಯಾಕೆಟ್ ತೊಗೊಂಬಂದಾರಿ. ಸ್ವಲ್ಪ ಸ್ವಲ್ಪ ತೊಗೊಂಟಾರಿ, ಅರ್ಧಕ್ಕರ್ಧ ದುಕಾನಕ್ಕೆ ರೊಕ್ಕ ಹೊಂಟಾವ್ರಿ ಫ್ರೆಂಡ್ಸ. ಹಂಗಾಗಿ ಮನೆಗೂ ತೊಡೆ ತೊಡೆ ಹೊಂಟ್ರ. ದುಕಾನ್ ಸಾಮಾನು ತಂದಾರ ನೋಡ್ರಿ ಇಷ್ಟೆಲ್ಲ ಫ್ರೆಂಡ್ಸ. ಇವಾಗ ಅವ್ರೇ ಹಚ್ತಾರೆ.
ಎಲ್ಲಾರಿ ಫ್ರೆಂಡ್ಸ್, ಇಲ್ಲ ರೀ, ನಮ್ಮ ಪಪ್ಪ ಕುರ್ಕುರೆ ಹಾಕ್ಲಕತ್ತಾರ್ರಿ. ಈ ವಿಸ್ ತಂದಾರ್ರಿ.
ಎಷ್ಟು ಐತ್ರಿ ಇವತ್ತ?
300 ರೂಪಾಯಿ.
ದಿನ ದಿನ ತರೋದಾಗಲ್ಲ ನೋಡ್ರಿ ಫ್ರೆಂಡ್ಸ್. ಅವಾಗ ತೊಡೆ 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 ತಂದು ಹಾಕ್ಲಿಕತ್ತಿದೆ ರೀ. ಒಮ್ಮೆ ತರ್ಬೇಕಾದ್ರೆ ಅಷ್ಟೊಂದೆಲ್ಲ ಇದು ಆಗಲ್ರಿ. ಅಲ್ಲಿ ಅದು ಅಲ್ಲಿ ಸಿಗುತ್ತೆ ರೀ, ರೂಪಾಯಿ ಬಂದಿದ್ದು. ಅಲ್ಲಿ ಸಿಗುತ್ತೆ ಹೊರಗೆ.
ಕಲ್ಲ ಸಿಗಿಸ್ರಿ.
ಈ ಕಡೆ ಬಾ. ಇನ್ನೊಂದು ಟಮಾಟಿ ತೊಗೊಂಬರು, ಟಮಾಟಿ ತೊಗೊಂಬ, ಟಮಾಟಿ ತೊಗೊಂಬ ಫ್ರಿಜ್ ಒಳಗಿಂದು.
ಎರಡು ಎರಡು ಟಮಾಟಿ.
ಜೀರಾ ಪಾಪಡ ಹೆಚ್ಚು ಇವು.
ಜೀರಾ ಪಾಪಡ ಅಲ್ಲಿ ಸಣ್ಣ ಸಣ್ಣ.
ಕುರ್ಕುರೆ ಮತ್ತೆ ಲೇಬರ್ ತರ್ಬೇಕು ನಾಳೆ. ಬರೋಬ್ಬರ ಆಗ್ತದೆ.
ಫ್ರೆಂಡ್ಸ ನೋಡ್ರಿ, ನಮ್ಗೆ ಊಟಕ್ಕೆ ತಯಾರಾಗಕತ್ತದ್ರಿ ಈಗ. ಯಜಮಾನ್ರಿ ಪನ್ನೀರ್ ತಂದಾರಿ. ನಿನ್ನೆ ಕೇಳಿದವ್ರಿಗೆ ನಾ ರೀ ಪನ್ನೀರ್ ಉಣಂಗಾಗ್ಯದ ಅಂತೇಳಿ. ಇವತ್ತು ಪನ್ನೀರ್ ತೊಗೊಂಬಂದಾರಿ. ಪನ್ನೀರ್ ಪಲ್ಯ ಮಾಡೋಕು, ಚಪಾತಿ ಮಾಡೋಕೆ ಹಿಟ್ಟು ನಾದಿಟ್ಟಿನಿ. ಇಲ್ಲಿ ಉಳ್ಳಾಗಡ್ಡಿ ಹುರ್ಕೊಳಕತ್ತೀನಿ ನೋಡ್ರಿ. ಮಸ್ತ್ ಈ ಪನ್ನೀರ್ ಪಲ್ಯ ಮಾಡ್ತೀವಿ ರೀ. ಯಜಮಾನ್ರು ಮಾಡ್ತಾರೆ, ನಾ ಮಾಡಲ್ಲ ಪನ್ನೀರ್ ಬಜ್ಜಿ, ಅವ್ರು ಮಾಡ್ತಾರೆ, ಭಾರಿ ಮಾಡ್ತಾರೆ ಅವ್ರು. ನೀವು ಉಣ್ತೀರಿ ಪಿಲ್ ಪನ್ನೀರಾ?
ಹ್ಞೂ, ಯಾಕ ನೀವು ಉಣಲ್ಲ? ಅವ್ರು ಅಲ್ಲಕತ್ತಾರೆ ನನಗೆ ಚಪಾತಿ ಟಮಾಟೆ ಪಲ್ಯ ಉಣಿಸಿ ನೀವು ಪನ್ನೀರ್ ಮಾಡ್ಕೊಂಡು ತಿಂತೀರಿ ಅಂತ. ನೀವು ಬಿಟ್ಟು ಹೆಂಗೆ ಉಣ್ತಿರ್ಬೇಕು ಇಜ್ಜು ನೀ ಮೊದಲು ಉಣು.
ನೀನೇ ತಿನ್ನವ್ವ, ನನಗೆ ಬೇಡ.
ಪಟ್ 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 ಮಾಡ್ತೀನಿ ರೀ ಫ್ರೆಂಡ್ಸ್, ಲೇಟ್ ಆಗ್ಲಕತ್ತದ. ಸಂಡೇ ಸ್ಪೆಷಲ್ ರೀ, ಉಣಂಗಾಗಿತ್ತು, ಬಕ್ಕೋ ದಿನ ಆಯಿತು. ಮಾಡ್ತೀನಿ ರೀ ಫ್ರೆಂಡ್ಸ್. ತಂದ್ರ ನೋಡ್ರಿ, ತಂದ್ರ ನೋಡ್ರಿ ತಿಲ್ಲಕ. ಹ್ಞೂ, ತಿಲ್ಲಕ್ಕಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ ನನಗೆ.
ಇದು ಬಾಲುಷಿ ಅದ, ಮೆಂದು ವಡ ತಿಳಿದಿರಿ ಎಲ್ಲರೇ.
ಬಾಲುಷ ಬಾಲುಷ ಅದ ನೋಡ್ರಿ ಫ್ರೆಂಡ್ಸ್, ಎರಡು ತಗೊಂಡಾರ.
ಎಲ್ಲರಿಗೆ ಸಮಾನವಾಗಿ.
ಏನಂತಾರ್ರಿ, ಅಲ್ಲಿ ಚಪಾತಿ ಮಾಡೋದು ಪಲ್ಯ ಅವ್ರು ಮಾಡ್ತಾರ್ರಿ, ಚಪಾತಿ ಮಾಡೋದು ಬಿಟ್ಟು ಬಂದೇನು ನಂಗೆ ಬಾಲುಷ ತಿನ್ನತ್ತಲ್ಲ ಅಂತ. ಇವ್ರ ಮನ್ಯಾಗಿದ್ರ ತಿಂಡಿ ಪತಿ ಆಗ್ಬಿಡ್ತೀವಿ ನೋಡ್ರಿ ನಾವು ತಿಲ್ಲಕ್ಕ. ತಿನ್ನ ತಿನ್ನ ನಾವು ಹೋದ್ರ ಸುಮ್ಮ ಮುದುಡ್ಕೊಂಡು ಅದೇನೋ ನಾ ಯಾಕೆ ಕೂತಿರ್ತಾರ ಅನ್ಕೋತಿರ್ತೀವಿ ಎಲ್ಲರೂ.
ವಾವ್.
ತಂದಿದ್ದು ಎರಡು ಬಾಲುಷ ತಂದಾರಿ ಫ್ರೆಂಡ್ಸ.
ಸದಾ.
ಎರಡೇ ಯಾಕೆ ತಂದಿರಿ? ನಂಗೆ ಇನ್ನೊಂದು ಎಕ್ಸ್ಟ್ರಾ ತರ್ಬೇಕಿಲ್ರಿ.
ತಿನ್ನಲ್ಲ ಅಂತ ಹೇಳಿದ್ರ.
ಇದೇ 20 ರೂಪಾಯಿ ಒಂದು ಅಂದೇನ್ರಿ? 20 ರೂಪಾಯಿ ಒಂದ್ರಿ ಬಾಲುಷ.
ವಿಜುನ್ ಹತ್ತಿ ಬರ್ಲತ್ತಾನ ಬರಕ.
ಅದೇ ಎರಡು ಬಾಲುಷದಾಗ ಹೊಸ ಮಂದಿ ತಿಂದಿರ ಹಚ್ಕೊಂಡು.
ಚಕ್ರಿ ಚಕ್ರಿ.
ಅಲ್ಲಿ ಕೊಟ್ರಿ.
ಸ್ವೀಟ್ ಸ್ವೀಟ್ ಫ್ಯಾಮಿಲಿ, ಸ್ವೀಟ್ ತಿಂತಾ ಇರ್ಬೇಕು.
ಹ್ಞೂ,
ಏನಾದ್ರು ತಿಂತಾರೆ.
ಟ್ರಿಪ್ ಹೋದ್ರೆ ನೀವೆಲ್ಲ ಸಿಗಲ್ರಿ ನಮ್ಗೆ. ನೀವು
ಆಯ್ತು, ನಾಳೆ ಮತ್ತೆ ಹೊಟ್ಟಿದ್ರ ಅವ್ರಿಗೆ.
ಇವ್ರ ಮನ್ಯಾಗ ಇರ್ತೀನಿ ಅಂದ್ರೆ ಮುಗೀತ್ರಿ.
ಇದ್ರೊಳಗೆ ಏನ್ ತಿನ್ನೋ ಜರೂರತ್ತ? ನಿನ್ನೆ ತಿನ್ನಲ್ಲ.
ಮಕ್ಕಳಿಗಾಗಲಿ ನಮ್ಗಾಗಲಿ ಹಬ್ಬ ಇದ್ದಂಗ ಎಲ್ಲ. ಪಿಳಿ ಪಪ್ಪ ಮನ್ಯಾಗ ಇದ್ರ, ಪಪ್ಪ ಇವತ್ತು ಮನ್ಯಾಗ ಇರ್ತಾರ ಅಂತ ಹೇಳ್ಬೇಕು. ಹರ್ಯಾಡ್ತಾರೆ, ಹಿಂಗೆ ಕುಣಿದಾಡ್ತಾರೆ ಎಲ್ಲರೂ. ಇನ್ನ ಅಡುಗೆ ಮಾಡ್ಬೇಕ್ರಿ ಫ್ರೆಂಡ್ಸ್, ಭಾಳ ಲೇಟ್ ಆಗ್ಯದ್ರಿ ಅಡುಗೆಗೆ. ಇವ್ರು ಹ್ಯಾಂಗ ತಿಂತಾರಲ್ಲ ಅಂತ.
ಅವ್ರಿಗೆ ಕಾವ್ ಕಾವ್ ಮಾಡ್ಬೇಕೇನು? ಸಣ್ಣ ಇರತ್ತಾನ ಹ್ಯಾಂಗ ಮಾಡ್ತೀವಿ? ಯಾರ ತಿನ್ನಳಾಗ ಯಾರ ಎದ್ರಿ ಬಂದ್ರಲ್ಲ, ಕಾವ್ ಕಾವ್.
ಯಾರಿಗ್ ಗೊತ್ತ್ರಿ ಐಶ್ವರ್ಯ ಅಕ್ಕನ ಬಂದಾಗ ಏನು ತಿಂದಿಲ್ಲ, ಬಿಟ್ಬಿಟ್ಟು ಎಲ್ಲ ತಿಂತಿರಲ್ಲಕತ್ತಾಳ್ರಿ ಐಶ್ವರ್ಯ.
ಕಾವ್ ಕಾವ್.
ಬಾಲುಷ ತಿನ್ನಂಬ, ಬಾಲುಷ ತಿನ್ನಂಬ. ಇವತ್ತು ಅದೇ ಅಂದಳ.
ಅಕ್ಕಿ ಅಕ್ಕಿ ಬಂದ ನಾವೇ ಮನ್ಯಾಗೆ ಅದ.
ಹಾ, ಅದೇ ಅಂದಾಳಕ್ಕಿ, ಮಾಮ ಇದ್ರೆ ಏನು ತಂದ್ಕೊಟ್ಟಿಲ್ಲ ನಂಗತ್ತ. ನೀನ್ ನೀನ್ ಬಿಟ್ಟು ಬಿಡು, ಬಾಲುಷ ತಿನ್ನತ್ತಳ ಐಶ್ವರ್ಯ.
ನಾ ಬಾಡಿಗೆ ಹೋದ್ರೆ ಯಾರ ತುಗೊಂಡ್ ಬರ್ತಾನ.
ಅವ್ರ ಹೊಲ ಮತ್ತೆ ಯಾರಲ್ಲ, ನಾವಿದ್ದೀವಿ ಹೊಲಕ.
ತಿನ್ರಿ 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 ಅಂತಲ್ಲ.
ಅಡ್ಗೆ ಮಾಡ್ತೀವಿ.
ಫ್ರೆಂಡ್ಸ್, ಚಪಾತಿ ಮಾಡ್ಲತ್ತೀನಿ ಕಣ್ಣ. ಅವ್ರ ಆ ಕಡೆ ಹಂಗೆ ಪನ್ನೀರ್ ಬಜ್ಜಿ ಮಾಡ್ಲತ್ತಾರ, ಲೇಟ್ ಆಗ್ಯದ ಅಂತ ಹೇಳಿ ಹೆಲ್ಪ್ ಮಾಡ್ಲಕತ್ತಾರ ನೋಡ್ರಿ ಯಜಮಾನ್ರು. ಲೇಟ್ ಆಗ್ಯದಲ್ರಿ ಫ್ರೆಂಡ್ಸ್, ಹೊಸ ಆಗ್ಯದ, ಅದಕ್ಕಾಗಿ ನಾ ಈ ಕಡೆ ಚಪಾತಿ ಮಾಡ್ಲತ್ತೀನಿ. ಆ ಕಡೆ ಅವ್ರು ಪನ್ನೀರ್ ಬಾಜಿ ಪಲ್ಯ ಮಾಡ್ಲಕತ್ತಾರ. ಅವಾಗ ಅವಾಗ ಹೆಂಡತಿಗೆ ಹೆಲ್ಪ್ ಮಾಡಿದ್ರೆ ಭಾಳ ಖುಷಿ ಆಗ್ತಿರ್ತದ್ರಿ. ಅಣ್ಣದರ ಹೆಲ್ಪ್ ಮಾಡ್ರಿ, ಹೌದಿಲ್ರಿ?
ನನ್ನ ಹೆಲ್ಪಿಂಗ್ ನೇಚರ್ ಹೆಂಗದ ಅಂತೇಳಿ ಕಮೆಂಟ್ ಮಾಡ್ರಿ ಎಲ್ಲರೂ ಪ್ಲೀಸ್.
ಇಲ್ಲ, ಹೆಲ್ಪ್ ಅಡಿಗೆ ಮಾಡೋದಾಗಂತೂ ಏನ್ ಕೇಳ್ಬೇಡ, ಭಾರಿ ಅವರು. ಏನಾದ್ರೂ ಸ್ಪೆಷಲ್ ಮಾಡ್ದೇವಲ್ರಿ, ಜಾಸ್ತಿ ಅವರೇ ಹೆಲ್ಪ್ ಮಾಡೋದು. ಬಾಜಿ ಪಲ್ಯ ಅದೆಲ್ಲ ಅವರೇ ಮಾಡ್ತಾರಿ.
ಪನ್ನೀರ್ ಭಾಜಿ ಮಾಡ್ಲಾಕತ್ತೀನಿ, ಪನ್ನೀರ್ ಭಾಜಿ ಸ್ಪೆಷಲ್.
ಹಾ, ಸಂಡೇ ಸ್ಪೆಷಲ್ ಅಲ್ರಿ, ಅವಾಗ ಮಾಡ್ಕೊಂಡ್ ತಿಂತೀರಿ.
ಮಸಾಲ ಐತಿ, ಮಸಾಲ ಫ್ರೈ ಮಾಡಾಕತ್ತೀನಿ.
ಏನಾದ್ರೂ ಏನಂತಾರೆ, ಸ್ಪೆಷಲ್ ಆದ ಅಡ್ಗೆ ಇತ್ತಂದ್ರೆ ಇವರೇ ಜಾಸ್ತಿ ಮಾಡೋದ್ರಿ. ಅವ್ರ ಅಡ್ಗೆ ಭಟ್ರ ರೀ, ಅದಕ್ಕೆ ಅವರೇ ಜಾಸ್ತಿ ಮಾಡ್ತಾರಿ. ಲೇಟ್ನ ಆಗ್ಯದ್ರಿ, ಹಂಗಾಗಿ ಅವ್ರ ಕೈಲಿ ರುಚಿನೇ ಬೇರೆ ಅಡಿಗೆ ಮಾಡೋದು. ಅವ್ರು ಏನು ಇಲ್ಲಾರ್ದೆ ಹಾಕಿದ್ರೂ ಭಾರಿ ಆತಾರ ಅಡಿಗೆ. ಅದಕ್ಕೆ ಅವ್ರ ಕೈಲೇ ಮಾಡ್ತೀವಿ, ಮಾಡಿಸ್ತೀವಿ. ನಾವ್ ಏನೆಲ್ಲ ಹಾಕ್ತೀವಿ ಅಂದ್ರೆ ಚಂದಾಗಲ್ರಿ ಅಡಿಗೆ, ಯಾಕೋ ಏನೋ ಗೊತ್ತಿಲ್ರಿ ಫ್ರೆಂಡ್ಸ್. ಒಬ್ಬೊಬ್ರ ಕೈ ರುಚಿ ಭಾಳ ಇದು ರುಚಿ ಇರ್ತಾಂತ್ರಿ, ಅಡಿಗೆ ಭಾಳ ಚಂದ ಆಗ್ತದ. ಬರ್ರಿ, ಯಾರ್ಯಾರಿಗೆ ಇವ್ರು ಅಡಿಗೆ ಉಣಂಗ್ ಆಗ್ಯದ, ಬರ್ರಿ ನಮ್ಮ ಮನೆಗೆ ಅಡಿಗೆ ಮಾಡಾಕ್ತಾರ. ಹಾ, ಓಕೆ ಫ್ರೆಂಡ್ಸ್, ಪಟ್ ಪಟ್ ಮಾಡ್ತೀವಿ, ಹೊಸ ಹೊಸ ಆಗ್ಯದ.
ಓಕೆ. ಪನ್ನೀರ್ ಕಾಣಿಸ್ತು.
ನೋಡ್ರಿ ಫ್ರೆಂಡ್ಸ, ಕೈ ಆಡ್ಸ್ಬಿಡನ್ರಿ. ಮಸ್ತ್ ಮಾಡ್ಯಾರ ನೋಡ್ರಿ ಪನ್ನೀರ, ಭಾರಿ ಭಾರಿ ಮಾಡ್ಯಾರಿ. ಇಲ್ಲ ಚಪಾತಿ ಮಾಡಿ ನೋಡ್ರಿ, ಇದು ಯಜ್ಮಾನ್ರಿ ಲಾಸ್ಟಿಗೆ. ಇದು ಈ ಥರ ಭಾಳ ಇಷ್ಟ ಆಗ್ತಾರೆ ಅವ್ರಿಗೆ. ಅದ್ರಾಗ ಇಬ್ರು ಜಗಳ ಆಡ್ತೀವಲ್ರಿ ತಿಲಕ್ ನನಗೆ ಒಂದ್ರದಾಗೆ. ಮಸ್ತ್ ಆಗ್ಯದ ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮ್ರಿ.
ಪನ್ನೀರ್ ಕಾಣಿಸ್ತು.
ನೋಡ್ರಿ ಫ್ರೆಂಡ್ಸ, ಕೈ ಆಡ್ಸ್ಬಿಡನ್ರಿ. ಮಸ್ತ್ ಮಾಡ್ಯಾರ ನೋಡ್ರಿ ಪನ್ನೀರ, ಭಾರಿ ಭಾರಿ ಮಾಡ್ಯಾರಿ. ಇಲ್ಲ ಚಪಾತಿ ಮಾಡಿ ನೋಡ್ರಿ, ಇದು ಯಜ್ಮಾನ್ರಿ ಲಾಸ್ಟಿಗೆ. ಇದು ಈ ಥರ ಭಾಳ ಇಷ್ಟ ಆಗ್ತಾರೆ ಅವ್ರಿಗೆ. ಅದ್ರಾಗ ಇಬ್ರು ಜಗಳ ಆಡ್ತೀವಲ್ರಿ ತಿಲಕ್ ನನಗೆ ಒಂದ್ರದಾಗೆ. ಮಸ್ತ್ ಆಗ್ಯದ ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮ್ರಿ. ಹಂಗಾದ್ರಿ ತಂದೂರಿ ರೊಟ್ಟಿ ಕಂಡಂಗೆ ಕಾಣತ್ತಲ್ರಿ. ನೋಡ್ರಿ ನೋಡ್ರಿ ಪನ್ನೀರ್ ಬಾಜಿ.
ತಂದೂರಿ ಚಪಾತಿ ರೋಸ್ಟೆಡ್.
ಫ್ರೆಂಡ್ಸ್, ಇವ್ರು ಮೂರು ಮಂದಿ ಮುಕ್ಕೊಂಡಾರ ನೋಡ್ರಿ. ಅವ್ರು ಚಪಾತಿ ಪಲ್ಯ ಉಂಡಾರಿ. ಮತ್ತು ಲೇಟ್ ಆಗ್ಯದಲ್ರಿ, ಅವ್ರು 8ರಟ್ಟಿಗೆ ಊಟ ಬೇಕ್ರಿ. ಆಲ್ರೆಡಿ 9, 9:30 ಎಲ್ಲ ಆಗ್ತಾರೆ, ಲೇಟ್ ಆಗ್ತದ. ಅದಕ್ಕೆ ಅವರು ಮನ್ಕೊಂಡಾರಿ.
ಪನ್ನೀರ್ ಮಸಾಲ.
ಅವರು ನಾಳೆಗೆ ಊಟ ಮಾಡ್ತಾರೆ ಫ್ರೆಂಡ್ಸ. ಮುಂಜಾನೆ ಅವ್ರಿಗೆ ಬಿಟ್ಟು ಊಟ ಮಾಡಲ್ರಿ ನಾವು.
ಲಕ್ಷ್ಮಿ.
ನಮ್ರಿ ಉಣಿಸ್ತಾರಿ. ಪೈಲ ತುತ್ತು ನಂಗೆ ರೀ.
ಪೈಲ ಏನ ಕೇಳಲ್ರಿ.
ಒಂದೇ ಅಂಗಳಾಗ ರೀ. 10 ವರ್ಷ ಆಯ್ತು ರೀ ಮದುವೆಗೆ. ಬೇರೆ ಬೇರೆ ಗಂಗಳದಾಗ ಉಂಡಿದ ಹಿಸ್ಟ್ರಿನೇ ಇಲ್ಲಲ್ರಿ. ಒಂದೇ ಗಂಗಳಾಗೆ ಊಟ ಮಾಡ್ಬೇಕ್ರಿ ನಾವು. ಬೇರೆ ಬೇರೆ ಗಂಗಳದಾಗ ಉಣೋದಿಲ್ರಿ, ನಂಗೆ ಉಣಿಸ್ಬೇಕ್ರಿ ಮೊದಲು.
KGF 4 ಅದ್ರಿ ಇಲ್ಲಿ.
ನಂಗೆ ಬಿಟ್ಟು ಉಂಡ್ರೆ ನಡೆಯಲ್ರಿ.
ಈಗಿನ ತುತ್ತು ನೀವು ಉಣ್ಬೇಕು, ಇದು ಭಾರಿ ಸ್ಪೆಷಲ್ ಇದು.
ನೋಡಿ ನೋಡಿ ನೋಡಿ, ಯಾವ ಮಾಡ್ತಾರೆ ನಂಗೆ ಬಿಟ್ಟು ಬಿಟ್ಟು. ಫ್ರೆಂಡ್ಸ, ಹೆಣ್ಮಕ್ಳು, ಗಂಡಸ್ ಮಕ್ಳಿಗೆ ಹೆಣ್ಮಕ್ಳು ಹೆಲ್ಪ್ ಮಾಡ್ಬೋದು ರೀ ಕೆಲಸ ಮಾಡಿ ರೊಕ್ಕಿನಾಗ. ಏನಾದ್ರೂ ಗಂಡಗೆ ಪ್ರಾಬ್ಲಮ್ ಅಂದ್ರೆ ಮನಾಷ್ಟು ಹೆಣ್ಮಕ್ಳು ಹೆಲ್ಪ್ ಮಾಡ್ತಾರೆ. ಮತ್ತು ಗಂಡು ಮಕ್ಳು ಹೆಣ್ಮಕ್ಳಿಗೆ ಹೆಲ್ಪ್ ಮಾಡ್ಬೇಕಾದ್ರ ಇದೇ ರೀತಿ ಏನಾದ್ರೂ ಸಣ್ಣ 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 ಕೈಯಾಗ ಹೆಲ್ಪ್ ಮಾಡಿದ್ರಲ್ರಿ, ಭಾಳ ಖುಷಿ ಕೊಡ್ತಲ್ರಿ.
ನಮಗ ಬಗಲ ಎತ್ಕೊಂಡು ತಿರ್ಗಾಡ್ತಾರ ಅವ್ರು. ಅಷ್ಟು ಖುಷಿ ಪಡ್ತಾರ, ನಿಮ್ಗೆ ಗೊತ್ತಿಲ್ಲ. ಟ್ರೈ ಮಾಡಿ ನೋಡಿದ್ರೆ ಆದ್ರ.
ನಿಮಗೆ ಯಾರು ಹೆಲ್ಪ್ ಮಾಡ್ಬೇಕ್ರಿ ಮನ್ಯಾಗ ಹೆಣ್ಮಕ್ಳಿಗೆ? ಬಟ್ಟೆ ಒಗಿ, ಬಾಂಡೆ ತಿಕ್ಕು, ಪರ್ಸಿ ಒರ್ಸು, ಮುಂಜೆ ಸಂಜೆ ಮಾಡಿ ಚಂತನ ಅದೇ ಅಡುಗೆ ಟೈಮ್ನಾಗ ಯಾರು ಹೆಲ್ಪ್ ಮಾಡ್ಬೇಕು? ಯಾರು ಮಾಡ್ತಾರೆ? ಅದಕ್ಕೆ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಭಾಳ ಖುಷಿ ಆಗ್ತದ್ರಿ. ಪಲ್ಯ ಮಾಡಿದ್ರು ಮಸ್ತ್ ಆಗ್ಯದ್ರಿ, ಖುಷಿ ಆಯ್ತು.
ಹೆಣ್ಮಕ್ಳಿಗೆ ಮನ್ಯಾಗ ನಾ ಹೆಲ್ಪ್ ಮಾಡ್ಬೇಕು, ಹೊರಗೆ ನಮ್ಗೆ ಯಾರು ಹೆಲ್ಪ್ ಮಾಡ್ಬೇಕು?
ಯಾಕೆ ರೊಕ್ಕಿನ ಮಾಡಲ್ಲನ್ರಿ ನಾ?
ಬರಕ್ಕೆ ಹೇಳೋದ.
ನಿಮ್ ಗಾಡಿ ನಡ್ಸಕ್ ಬರಲ್ಲಲ್ರಿ ನಮ್ಗ. ನಮ್ಗೆ ಗಾಡಿ ನಡ್ಸಕ್ ಬರ್ತಲ್ರಿ ಹೆಲ್ಪ್ ಮಾಡ್ಲಕ್ಕ? ಅದು ಗಾಡಿ ನಡ್ಸಕ್ ಬರ್ಲಾ ಮಟ್ಟಿಗೆ ನಾವು ರೊಕ್ಕ ಕೊಡ್ತಿರ್ತೀವಿ, ಹೆಲ್ಪ್ ಮಾಡ್ತಿರ್ತೀವಿ. ಏನಾದ್ರೂ ಕಟ್ಟ ಬಂದ್ರೆ ರೊಕ್ಕ ಕೊಡ್ತೀವಿ.
ಸ್ವಲ್ಪ ಮ್ಯಾಲಿನ ತೋರಿ. ಬರೋಬರ ಬರೋಬರ ಅದೇನು?
ಇಲ್ಲ ಇಲ್ಲ, ಬರಲ್ಲ.
ಮಸಾಲ ಗಟ್ಟಿ ಮಸ್ತ್.
ಗಟ್ಟಿ ಅದ್ರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರ, ನಮ್ಮ ಫ್ಯಾಮಿಲಿ ಇಷ್ಟ ಆದ್ರ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ.
ಇನ್ನೊಂದ್ಸರಿ ಪನ್ನೀರ್ ಬಾಜಿ ತೋರಿಸ್ರಿ ವಿಡಿಯೋದಾಗ.
ಪನ್ನೀರ್ ಬಾಜಿ ತೋರ್ಸಂತ ತಿರ್ಗಾರಿ. ಹಂಗಾಗ್ಯದ್ರಿ.
ಮ್ಯಾಲಿನ ತೋರಿಸ್ರಿ.
ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೊತಾ ಇವತ್ತಿನ ಬ್ಲಾಗ್ ಇಲ್ಲಿ ಏನು ಮಾಡ್ತೀನಿ ರೀ. ಯಾರ ಬೈಲಿಗತ್ತೀರ ಅನ್ಸತ್ರಿ. ಮುಂದಿನ ಬ್ಲಾಗ್ ಸಿಗಮ್ರಿ. ಬಿಕ್ಕತ್ತೆವರಿಗೆ ನೀರು ಕುಡಿಸ್ಬೇಕು. <laughs> Bye friends, good night. ನೀರು ಕುಡಿಸೋ ಅವಕಾಶ.
ಆಯ್ತು ಅನ್ಸುತ್ತೆ.